ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡೋಣ. ತೆಳುವಾಗಿ ಗರ್ಗರಿಯಾಗಿ ತುಂಬ ರುಚಿಯಾಗಿರುತ್ತೆ. ಹಳ್ಳಿಗಳ ಕಡೆ ಎಲ್ಲ ಇದೇ ಥರನೇ ಅಕ್ಕಿ ರೊಟ್ಟಿ ಮಾಡೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬೌಲ್ ತಗೊಂಡು ನಾನಿಲ್ಲಿ ನೋಡಿ ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನೋಡಿ, ಇಲ್ಲಿ ಅರ್ಧ ಕಪ್ಪಷ್ಟು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥದ್ದು. ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಎರಡಿದೆ, ಖಾರಕ್ಕೆ ನೋಡಿಕೊಂಡು. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಸಬ್ಸಿಗೆ ಸೊಪ್ಪು, ಮತ್ತು ಕರಿಬೇವು, ಇವೆಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು ಕರ್ಬೇವಿನ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪೆಲ್ಲ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ನಮಗೇನು ಚಟ್ನಿ ಅವಶ್ಯಕತೆ ಏನಿರಲ್ಲ. ನೋಡಿ, ಉಪ್ಪು ರುಚಿಗೆ ತಕ್ಕಷ್ಟು. ನೀರು ಹಾಕೋದಕ್ಕೆ ಮುಂಚೆನೇ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತುಂಬಾ ರುಚಿ ಇರುತ್ತೆ. ಯಾವಾಗಲೂ ಒಂದೇ ಥರ ದೋಸೆ ಚಪಾತಿ ಆ ಥರ ತಿಂದು ಇದು ಮಾಡೋದಕ್ಕಿಂತ. ನೋಡಿ, ಇಲ್ಲಿ ನೀರು ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಬಿಸಿ ಏನು ಬೇಡ, ಸ್ವಲ್ಪ ಉಗುರು ಬೆಚ್ಚಗಿರುತ್ತಲ್ವ ಆ ಥರ ನೀರು ಹಾಕ್ಕೊಂಡ್ರೆ ನಾವು ರೊಟ್ಟಿ ಮಾಡಬೇಕಾದ್ರೆ ಅದು ಒಡ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಷ್ಟು ಹದ ಇರಬೇಕು. ನಮಗೆ ಎಷ್ಟು ತೆಳು ಬೇಕಾದರೂ ರೊಟ್ಟಿ ಮಾಡ್ಕೊಳ್ಬೋದು. ಸ್ವಲ್ಪ ಮಂದ ಇತ್ತು ಅಂದರೆ ಅಷ್ಟು ತೆಳು ಬರಲ್ಲ ರೊಟ್ಟಿ. ನೋಡಿ, ಅದಕ್ಕಿದ್ರೆ ನಾವು ತೆಳುಗೆ ಎಳ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಮಾಡೋದ್ರಿಂದ. ನೋಡಿ, ಈಗ ಸ್ಟವ್ ಮೇಲೆ ಒಂದು ತವ ಇಟ್ಕೊಂಡು ನೋಡಿ, ನಾನು ಡೈರೆಕ್ಟಾಗಿ ತವದ ಮೇಲೇ ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಬಿಸಿ ಆಗಲ್ಲ ಅನ್ನೋರು, ಅಭ್ಯಾಸ ಇಲ್ಲ ಅನ್ನೋರು ಪೇಪರ್ ಮೇಲೆ ಮಾಡಿಕೊಂಡು, ಇಲ್ಲ ಒಂದು ಬಾಳೆ ಎಲೆ ಮೇಲೆ ಏನಾದರೂ ಮಾಡ್ಕೊಂಡು ಹಾಕ್ಕೊಳ್ಬೋದು. ನಮ್ಗೆ ಅಭ್ಯಾಸ ಇರೋದ್ರಿಂದ ಇದೇ ಥರನೇ ಡೈರೆಕ್ಟು ತವ ಮೇಲೇ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ತೆಳು ತುಂಬ ಚೆನ್ನಾಗಿ ಬರುತ್ತೆ. ತೆಳು ಇದ್ದಷ್ಟು ಚೆನ್ನಾಗಿ ಬರುತ್ತೆ ಗರ್ಗರಿಯಾಗಿ. ನೋಡಿ, ಇದಕ್ಕೆ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉರಿ ಕಡಿಮೆ ಇರಬೇಕು, ಚೆನ್ನಾಗಿ ನಿಧಾನಕ್ಕೆ ಬೇಯುತ್ತೆ. ನೋಡಿ, ಈ ಥರ ಒಂದು ತಟ್ಟೆ ಏನಾದರೂ ಮೇಲೆ ಮುಚ್ಚಿದ್ರೆ ಹಬೆನಲ್ಲೇ ಮೇಲೆಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ, ಇದು ಒಂದು ಸ್ವಲ್ಪ ಅಲ್ಲಲ್ಲಿ ವೈಟ್ಗೆ ಬರುತ್ತೆ ಅಕ್ಕಿ ರೊಟ್ಟಿ ಆಗಿರೋದ್ರಿಂದ. ಸ್ವಲ್ಪ ನೀರು ತಗೊಂಡು ನೋಡಿ, ಈ ಥರ ಎಲ್ಲ ಈ ಥರ ಇದ್ರ ಮೇಲೆಲ್ಲ ಈ ಥರ ಸವರಿದ್ರೆ ಆ ವೈಟ್ ಇರೋದೆಲ್ಲ ಹೋಗುತ್ತೆ. ಎಲ್ಲ ಸಮ ಒಂದೇ ಥರನೇ ಬೇಯುತ್ತೆ, ನೀಟಾಗೂ ಕಾಣುತ್ತೆ.
ನೋಡಿ, ತುಂಬ ಚೆನ್ನಾಗಾಗಿದೆ. ಸ್ವಲ್ಪ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಚಟ್ನಿ ಇಲ್ಲ ಅಂದರೂ ಹಾಗೆ ತಿನ್ಬೋದು. ಎಲ್ಲ ಇದರಲ್ಲಿ ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಎಲ್ಲ ಈರುಳ್ಳಿ ಎಲ್ಲ ಮೊಸರು ಜೊತೆ ತಿಂದರೂ ತುಂಬಾ ರುಚಿ ಇರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ತುಪ್ಪದಲ್ಲಿ ತುಂಬ ಚೆನ್ನಾಗಿರುತ್ತೆ ರುಚಿ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ತುಂಬ ತೆಳುಗೆ ಆಗಿದೆ. ನೋಡಿ, ಇನ್ನೊಂದು ಹಾಕ್ತಾಯಿದ್ದೀನಿ. ಈಸಿಯಾಗಿ ಅದೇ ಥರನೇ ನೀವು ಹೆಂಚು ಮೇಲೆ ಡೈರೆಕ್ಟ್ ಮಾಡ್ತೀವಿ ಅಂದಾಗ ಸಿಮ್ಮಲ್ಲಿ ಇಟ್ಕೊಳ್ಳಿ. ಹಾಗೇನು ಕೈಗೇನು ಅಷ್ಟು ಬಿಸಿ ತಾಗಲ್ಲ. ನೋಡಿ, ಅದೇ ಥರನೇ ಸ್ವಲ್ಪ ಎಣ್ಣೆ ಮೇಲೆ ಹಾಕಿ ಒಂದು ತಟ್ಟೆ ಮುಚ್ಚಿಬಿಟ್ರೆ ಹಬೆನಲ್ಲೆಲ್ಲ ಚೆನ್ನಾಗಿ ಬೇಯುತ್ತೆ. ಕೊನೆಯಲ್ಲಿ ಒಂದು ಸ್ವಲ್ಪ ಈ ಥರ ನೀರು ಹಾಕ್ಕೊಂಡು ಚುಮ್ಕಿಸ್ಕೊಂಡ್ರೆ ಸಾಕು ನೀರು. ಆ ನೀರಲ್ಲೇ ಸ್ವಲ್ಪ ಈ ಥರ ಇದು ಮಾಡಿ ಉಲ್ಟಾ ತಿರುಗಿಸಿದ್ರೆ ಒಂದೇ ಸಮ ಹದವಾಗಿ ಬೇಯುತ್ತೆ. ಇನ್ನೊಂದು ರೀತಿಯಲ್ಲೂ ಮಾಡ್ಬೋದು. ನಾವು ಸ್ವಲ್ಪ ಅಕ್ಕಿದು ಹಿಟ್ಟು ಮುದ್ದೆ ಥರ ಸ್ವಲ್ಪ ಬೇಯಿಸ್ಕೊಂಡು ಅದನ್ನು ಲಟ್ಟಿಸಿ ಮಾಡ್ತಾರೆ. ಆವಾಗ ಅದೇನು ವೈಟ್ ಏನು ಬರಲ್ಲ, ಯಾಕಂದರೆ ಮುದ್ದೆ ಬೆಂದಿರುತ್ತೆ. ಇದೇನು ನಾವೇನು ಸ್ವಲ್ಪ ಉಗುರು ಬೆಚ್ಚ ನೀರು ಅಷ್ಟೇ ಹಾಕಿರೋದು, ರೊಟ್ಟಿ ಒಡ್ಕೊಬಾರ್ದು ಅಂತ ಅಷ್ಟೇ. ನೀವು ಇದಕ್ಕೆ ಬೇಕಾದರೂ ಸ್ವಲ್ಪ ಗೋಧಿ ಹಿಟ್ಟು ರಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡ್ರು ಇನ್ನೂ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಹೆಲ್ತ್ಗೂ ತುಂಬಾ ಒಳ್ಳೆಯದು ರಾಗಿ ಹಿಟ್ಟೆಲ್ಲ. ನೋಡಿ, ರೆಡಿಯಾಗಿದೆ. ನೋಡಿ, ಎಷ್ಟು ತೆಳುವಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಯಾವ ಥರ ಲಟ್ಟಿಸ್ತೀವಿ ಆ ಥರ ಬಂದಿದೆ. ಇದಕ್ಕೆ ಕ್ಯಾರೆಟ್ ಎಲ್ಲ ಹಾಕ್ಕೊಳ್ಬೋದು ಬೇಕು ಅಂದರೆ. ಇದೇ ಥರನೇ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ. ನೋಡಿ, ತುಂಬ ತೆಳ್ಳಗೆ ತುಂಬ ಗರ್ಗರಿಯಾಗಿ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದಕ್ಕೇನು ಚಟ್ನಿನೇ ಬೇಕಾಗಿಲ್ಲ, ತುಪ್ಪ ಹಾಕ್ಕೊಂಡು ತಿಂದರೆ ಸಾಕಾಗುತ್ತೆ. ನೋಡಿ, ಮೊಸರು ಜೊತೆ ತಿಂದರೂ ಗಟ್ಟಿ ಮೊಸರು ಜೊತೆ ತುಂಬ ರುಚಿ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.